ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿ ಕೂಡ
ಹೌದು ಹೌದು.
ಮೇಲಾಗಿ ಹಾಡಿಕೆಯನ್ನು ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರತಕ್ಕಂಥ
ಯಾರ್ಯಾರಿಪ್ಪ?
ಎಲ್ಲ ತಾಲೂಕು, ಎಲ್ಲ ಜಿಲ್ಲಾ, ಎಲ್ಲ ಊರುಗಳಿಂದ ಮುತ್ಯಾನ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಗಮಿಸಿ
ಹೌದು.
ಪರಮ ಪವಿತ್ರ ಕ್ಷೇತ್ರದೊಳಗೆ ಆಗಮಿಸಿ ಕೂತಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಲ್ಲಿ ಕೂಡ
ಹೌದು ಹೌದಪ್ಪ.
ಶತಶತಕೋಟಿ ನಮಸ್ಕಾರಗಳನ್ನು ತಮ್ಮೆಲ್ಲರಿಗೂ ಕೂಡ ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕನ್ನ ಜ್ಞಾನಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳೊಂದು ಮಾತಾ?
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು ಹೌದು.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು,
ಫಲವೇನು?
ಲಿಂಗದ ಒಲುಮೆ ಇಲ್ಲದನಕ ಅಂತ ಹೇಳ್ತಾರೋ.
ಹಿಂಗಂದ್ರೇನ್ರಿಪ್ಪ ಮಾತಾ?
ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ಮಾತ.
ಹೌದು ಹೌದು.
ಅರವತ್ತ ಮೂರು ಮಂದಿ ಪುರಾತನ ಶಾಣರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಂಗಗಳು.
ಹೌದು.
ಕಲ್ಯಾಣ ಪಟ್ಟಣದೊಳಗಿದ್ದಿರ್ತಕ್ಕಂಥ ಸಮಯದೊಳಗ
ಏನಾಯ್ತಪ್ಪ?
ಹೇಳ್ತಾನ ಜ್ಞಾನಿ ಒಂದು ಮಾತ,
ಏನಂತ?
ನಾ ಭಾಳ ಶಾಣೆ ಅದೀನಿ, ನಾ ಭಾಳ ಬಲ್ಲವದೀನಿ.
ಹೌದು ಹೌದು.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಆಗಮ, ಒಂದು ನೂರ ಎಂಟು ಉಪನಿಷತ್ತ
ಹೌದು. ಹೊಡಿ ಕಾಕ ಕೂಗ.
ಅರ್ದು ಕುಡ್ದಿನ ಅನ್ನತಕ್ಕಂಥ ಅಹಂಕಾರ ಭಾವನೆ ನಮ್ಮಲ್ಲಿ ಇರಬಾರ್ದು ಅಂತ ಹೇಳ್ತಾ ನಾವು.
ಹೌದು ಹೌದಪ್ಪ ಹೌದು.
ಹಲವನೋದಿದಡೇನು ಚಲುವನಾದಡೇನು.
ಹೌದು.
ನಾ ಭಾಳ ಸುಂದರ ಅದೀನಿ, ಮಾರಿಗೆ ಸ್ನೋ ಪೌಡ್ರ್ ಹಚ್ಕೊಂಡಿನಿ, ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿನಿ,
ಅಂತಂದ್ರ
ಅಲ್ಲ ನಾನೇ ಚಂದ ಕಾಣ್ತೀನಿ ಅನ್ನತಕ್ಕಂಥ ಯಾವನ ಬಲ್ಲಿ ತುಂಬಿರ್ತದ, ಯಾವನಕ್ಕೆ ಬಲ್ಲಿ ತುಂಬಿರ್ತದ ಅಂಥವನಿಗೆ ಕೂಡ ಭರ್ಮಪ್ಪ ಬಂದು ಕೈ ಇಡಂಗಿಲ್ಲ ಅಂತ ಹೇಳ್ತಾ ನಾವು.
ಹೌದು ಹೊಡ. ಹೌದು ಹೌದು, ಅಣ್ಣ ಗೊತ್ತಾತ್ ನೋಡ್ ಮಾತ.
ಯಾಕಂತ ಕೇಳ್ರಿ, ನಾವು ಏನು ಮಾತಾಡ್ಲಕತ್ತೀವಿ, ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕದಾಗ ಬಂದು ಇಂಡಿ ತಾಲೂಕದಾಗ ತಿಂಡಿ ಹುಲಿ ಅದ.
ಯಾಕ್ರಿಪ್ಪ? ಹೌದಾ? ಇಲ್ಲಿ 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 ಮಾಡಿ ಕಳಿಸ್ತೇವು.
ಬಾಯಿ ಒಂದು ಮಾತು ಹೇಳ್ತಾ, ನಿನಗೆ ತಪ್ಪು ತಿಳ್ಕೊಲಕ್ ಹೋಗ್ಬೇಡ.
ಏನ್ರಿಪ್ಪ?
ಇಂಡಿ ತಾಲೂಕದಾಗ ನೀ ಹುಲಿ ಇದ್ರು ಹೆಣ್ಣು ಹುಲಿ ಇದೆಯೇನ ಗಂಡು ಹುಲಿ ಇದೆ ಹೇಳ ಮುಂದಿನ ಪಳ್ಯಾಕ.
ಹಡ್ಯಾ ಹೊಡೆ ಹೊಡೆ.
ನಿನಗ ನಾನು ಸೂಕ್ಷ್ಮ ರೂಪದೊಳಗೆ ಒಂದು ಮಾತು ಹೇಳಿದ್ದ.
ಹೌದು ಹೌದು.
ಇಂಡಿ ತಾಲೂಕದಾಗ ತಿಂಡಿ ಕಲಾವಿದೆ ಸುಚಿತ್ರ ಬಂದಾಳ, ಹೊತ್ತು ಹೊಂಡದ್ರಾಗ ವಿಚಿತ್ರ ಮಾಡ್ತೀವಿ ಒಂದು ಕೂಡಲೇ ಆಕೆ ತಪ್ಪು ತಿಳ್ಕೊಂಡ್ ಅಂದಳು.
ಅವರು ಏನು ಮಾತಾಡ್ಯಾರಿಪ್ಪ?
ನೀನು ಕುತ್ತವ್ರಿಗೆ ವಿಚಿತ್ರ ಮಾಡ್ತಿದ್ದ ಕರೆ, ಗಬಸಾವಳಿಗೆ ರೇವಣ ಸಿದ್ರಿಗೆ ವಿಚಿ ವಿಚಿತ್ರ ಮಾಡ್ಲಿಕ್ಕೆ ನಿನಗೆ ಬರಂಗಿಲ್ಲ.
ಹೌದು, ಭಾಳ ಬೇಕು ಭಾಳ.
ಹೇಳಿ ಕೇಳಿ ಪುರಾಣದೊಳಗ ಈ ಭಾಗದೊಳಗೆ ಹೆಸರುವಾಸಿಯಾದ ನನ್ನ ಗುರು ಸಣ್ಣ ಶರಣು ಮಾಸ್ತರ್ನ ಮರ್ಯಾದಿದು.
ಹೌದು.
ನಿನಗ ನಾ ಏನು ಕೇಳಿದ್ದ ಅಲ್ಲಿ ವಿಚಿತ್ರ ಮಾಡ್ತಾಳಪ್ಪ, ಅಗ್ದಿ ಚಲೋ ಚಲೋ ಜಾನಪದ ಹಾಡ್ತಾಳ, ಶಿವಸ್ಥಾನದ ನುಡಿ ಹಾಡ್ತಾಳ ಅಂದ ಕೂಡಲೇ ಅಂದಳು.
ಹೌದು ಹೌದು
ನಾ ಬಾಳ ಮಂದಿಗೆ ಹಿಡಿದು ಬಿಟ್ಟಿನ ಅಂದಳಕ್ಕೆ ಬಾಯಿ ಎಲ್ಲಾರಿಗೂ ಹಿಡ್ದಿದೆ ಕರೆ, ನಾ ಕೈಯಾಗ ಕರಿಚೋಳಿದ್ದಂಗೆ ಹಿಡಿದ್ರೆ ಕಡಿತೀನ.
ಹೌದು, ನಾವು ಹಿಡಿದ್ರು ಬಿಟ್ಟೆ ಇಲ್ಲ ಹೊಟ್ಟೆ.
ಇವು ಎಲ್ಲಿ ಇಂಡಿ ತಾಲೂಕ್ದಾಗ ನಡೆಸ್ರಿ, ಅಲ್ಲಿ ನಿಮ್ಮ ತಿಂಡಿ ಭಾಗ.
ಹೌದು ಹೌದು,
ಇದು ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ,
ಇಲ್ಲಿ ಹೊಳಿ ದಾಟಿ ಬಂದಿರಿ ನೀವು.
ಕ್ವಾಣಗನೂರು ಕರಿಸಿದ್ದನ ಕ್ಷೇತ್ರ ಈ ಭಾಗದೊಳಗದ.
ಹೌದು, ಹೊಡಿ ಅಣ್ಣ ಹೊಡಿ, ಸಮಾಧಾನ ಸಮಾಧಾನ.
ಇವು ನಡ್ಸವ್ರ ಮುಂದೆ ನಡ್ಸ್ರಿ, ಬಿಡೋರ್ ಮುಂದೆ ಅರ್ಬಿ ಹಾವು ಬಿಡ್ರಿ. ಕರೆ ಇವತ್ತು ನಾಯಿನೇಗ್ಲಿ ಅವ್ರ ಮುಂದೆ ಬಿಡ್ಲಾಕ್ ಹೋಗಬ್ಯಾಡ್ರಿ.
ಹೌದು,
ಇದೊಂದು ಗಬಸಾವಳಿಗೆ ರೇವಣ ಸಿದ್ದೊಂದು ವಿನಂತಿ.
ಕರೆ ಕರೆ ಹಾವು ಹಿಡಿದು ಆಡ್ಸೋರ್ದಾರ ಇಲ್ಲಿ.
ಹಾ, ಈಗ ದೈವದ ಅಪ್ಪಣೆ ಇನ್ನೊಂದು ಮಾತು ಹೇಳಿದ್ಳು.
ಹೌದು, ಏನ್ರಿಪ್ಪ?
ಇಂಡಿ ತಾಲೂಕದಾಗ ಇದೊಂದು ನೆಕ್ಕಿನ ಮುಳ್ಳದಂತ ಹೇಳಿದ್ಳು.
ಹೌದು ಹೌದು,
ಈ ಕಡೆ ಬಿದ್ರೆ ಈ ಕಡೆ ಚುಸ್ತದ, ಈ ಕಡೆ ಬಿದ್ರೆ ಈ ಕಡೆ ಚುಸ್ತದ ಬಾಯಿ.
ಹಾ ಹಾ,
ನಿಮ್ಮಂತ ನೆಗ್ಗಿನ ಮುಳ್ಳು ಚುಸ್ತಾವ ತಿಳ್ಕೊಂಡು ನಮ್ಮ ತಾಯಿ ತಂದೆ ಕೂಡಿ ಬಾಗಿಲು ಕೊಟ್ಟು ಸಂತೆಗೆ ಹೋಗಿ ಗಡ್ಡಿ ಮೆಟ್ಟು ನಮ್ಮ ಕಾಲಾಗ ಹಾಕ್ಯಾರ ಅವ್ರು.
ಹೌದಾ? ಈ ಕಡೆ ಭಾಗದಾವ ಭಾಳ ಅದಾವು.
ಇವು ಮಾತಾಡುವಂತ ಮಾತಿಗೆ ಗಬಸಾವಳಿಗೆ ರೇವಣ ಸಿದ್ದಂದು ಪ್ರತಿರೂಪ ಸಾಕಷ್ಟು ಅದ.
ಹೌದು ಹೌದಪ್ಪ ಹೌದು.
ನಿನ್ನ ಜೋಡಿ ನಂದು ಏನೂ ಇಲ್ಲ, ನಿನ್ನ ಜೋಡಿ ಮಾತಾಡ್ಲಿಕ್ಕೆ ಬಂದ ನೋಡು.
ಹಡ್ಯೋ,
ಸಾಹಿತ್ಯ ಸರದಾರ್ ಸಂಕನಾಳ ಗುರ್ಲಿಂಗ ಮಾಸ್ತರ್ನ ಶಿಷ್ಯ ಕೊಟ್ನಾಳ ಸೋಮು ಮಾಸ್ತರ್ ಮಾತಾಡ್ಲಿ ನನ್ನ ಜೋಡಿ.
ಯಾರಿಪ್ಪ? ಹೌದು, ಅವರಿಗೆ ಆದ ನಿನಗೆ ಮುಗಾದ ಕೋಸ್ತಿ.
ಅದಕ್ಕ ನನಗದ ಯಾಕಂತ ಕೇಳಿದ್ರ, ತೊಡೆ ಮಂದಿ ನಿಮ್ಮಟ್ಟ ಮನಿ ಒಳಗ ತೆಳಗಿಡ್ತೀರಿ, ತೊಡೆ ಮಂದಿ ಮ್ಯಾಲ ಇಡ್ತೀರಿ.
ಹಾ ಹಾ,
ಇವು ಡಂಬ್ರಾಟಗಳು ನಿಂಬಲ್ಲಿ ಚಾಲೋದು, ಖರೆ ನಂಬಲ್ಲಿ ಇಲ್ಲ.
ಹೌದು. ತೊಡೆ ಮಂದಿ ಗಡ್ಡ ಬಿಟ್ಟು ಹಾಡ್ತೀರಿ, ತೊಡೆ ಮಂದಿ ಗಡ್ಡ ಬೋಸ್ ಒಂದು ಹಾಡ್ತಾರೆ ಇವರು.
ನೋಡ್ರಿ, ಅವ ಯಾರೇ ಇರ್ಲಿ, ಗಡ್ಡ ಬಿಟ್ಟನಂದ್ರ ಅವ ಮಹಾರಾಜನೇ.
ಹ್ಞೂ ಹೊಳ. ಹೌದು ಹೌದು,
ನೋಡ್ರಿ,
ಒಬ್ಬರು ಮಾರ್ಗ ಹಾಡ್ತಾರ, ಒಬ್ರು ಮಾರ್ಗ ಹಾಡಂಗಿಲ್ಲ.
ಇರ್ಲಿ.
ಹಾ
ಈಗ ಇನ್ನ ಮಾತಾಡೋದು ಮುಂದಿನ ಪಳಕ ಅವ ಮಾಸ್ತಾರೆ,
ಹೌದಾ
ಅದಕ್ಕೆ ಇರ್ಲಿ.
ಹೌದು,
ದೈವದ ಅಪ್ಪಣೆ ಮೇರೆಗೆ ತಗೊಂಡು ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದರು, ಶ್ರೇಷ್ಠ ಕಲಾವಿದರು, ಉತ್ತಮ ಕಲಾವಿದರು
ಏನ್ ಮಾತಾಡಿ ಹೋಗ್ಯಾರಿಪ್ಪ?
ನಮ್ಮ ಸೋಮು ಮಾಸ್ತರ್ ಅವರು ದೈವಕ್ಕೆ ಇಷ್ಟಪಡುವಂಗ ಒಂದು ವಿಷಯ ಕೇಳಿದ್ರು ಅವರು.
ಹೌದು ಹೌದು, ಕೇಳ್ಯಾರಿಪ್ಪ.
ಮುದ್ದಪ್ಪ ಮುದ್ದಾಯಿಗೆ ಆರು ಮಂದಿ ಮಕ್ಕಳ, ಅಮರಗೊಂಡ, ತುಮರಗೊಂಡ, ವೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡೆ ಹೊಟ್ಟೆ ಕರ್ತರು ಶಿವ ಪದ್ಮಗೊಂಡ.
ಹೌದು ಹಡ, ಹೌದು ಅಪ್ಪ, ಹೌದು
ಶಿವ ಪದ್ಮಗೊಂಡಗ ಎರಡು ಲಗ್ನ ಆಗ್ಯಾವ.
ಹೌದು,
ಒಂದು ಜಾಗ್ರತಪುರದೊಳಗ ಲಗ್ನ ಆಗಿ ಅಲ್ಲಿ ಹತ್ತಿ ಕಂಕಣ ಆಗೈತಿ.
ಹಾ
ಮುಂದೆ ಗಂತಲಕೇರಿ ಗುಡ್ಡದೊಳಗ ಉಣ್ಣಿ ಕಂಕಣ ತಗೊಂಡು ಕಟ್ಟಿದ ಸಂಬಂಧ ಅಲ್ಲಿ ಉಣ್ಣಿ ಕಂಕಣ ಆಗೈತಿ.
ಹೌದು ಹೌದ್ರಿಪ್ಪ ಹೌದು,
ಕರೆ ಅವರು ಅರಿಶಿಣರ ಕಂಡಾರೇನಿಲ್ಲ, ಹಚ್ಚಾರೇನಿಲ್ಲ ಅಂದವು.
ಹೇಳ್ಯಾರ ಹೇಳ್ಯಾರಿಪ್ಪ.
ಅಲ್ಲೋ ಮಾಸ್ತರ, ಈಗ ನಮ್ಮ ಹಾಲು ಮತ್ತು ಸಮಾಜದವರು ಎಲ್ಲರ ಲಗ್ನ ಆಗ್ತಿದ್ವು ಅಂದ್ರೆ ಹೋಗಿ ನೋಡು,
ಹೊಡ,
ಅರಿಶಿಣ ಹಚ್ತಾರಿಲ್ಲ ಗೊತ್ತಾದ ತಿಳಿತದ ನಿನಗ.
ಹಾ ಹಾ,
ಹಾಲು ಮತದವರು ಇದೇ ವೀರ ಗೊಲ್ಲಾಳ ಸುಕ್ಷೇತ್ರ ಗೋಲಿಗೇರಿ ಗೊಲ್ಲಾಳ
ಗೊಲ್ಲಾಳಪ್ಪ
ಕುರಿ ಹಿಕ್ಕಿ ಒಳಗ ಲಿಂಗ ಕಂಡ ಎರಡನೇ ಶ್ರೀಶೈಲ ಅನಿಸ್ಕೊಂಡು ಹೊಣಿತು ಇದೇ ಗೋಲಿಗೇರಿ ಗೊಲ್ಲಾಳ ಲಿಂಗ.
ಹೌದು ಹೌದು.
ನಮ್ಮಂತ ಮುಗ್ಧ ಸ್ವಭಾವದ ಮನುಷ್ಯರಿಗೆ ಈ ಮಾತು ಕೇಳ್ತಿದೆ ನಿನ್ನ ಅರಿಶಿಣ ಮಾತ ಇರ್ಲಿ, ಕೇಳುವಂತ ಧರ್ಮದ ಕೇಳೋಣ.
ಹೌದು ಹೌದು. ಹಾ
ನಮ್ಮದು ವಿಷಯ ಉತ್ತರ ಹೆಂಗದ?
ಹೆಂಗದ್ರಿಪ್ಪ ಉತ್ತರ?
ಗಂತಲಕೇರಿ ಗುಡ್ಡಕ್ಕೆ ಹೋಗಿ,
ಹೌದು. ಜರಗಪ್ಪ ಕಾಕ.
ಏ ಬಾಬಾ ಒಂದ್ ಸ್ವಲ್ಪ ನಿಂದ್ರಿ, ಅಲ್ಲಿ ಅಲ್ಲಿ ಮಾತಾಡಕತ್ತಾರ ಅವ್ರು.
ಯಪ್ಪ ಎಲ್ಲ ದೇವ್ರು ಒಂದದಾನು ಉತ್ತರ ಹೇಳ್ತೀವಿ ಗಪ್ಪು.
ಗಂತಲಕೇರಿ ಗುಡ್ಡಕ್ಕ ಉಂಡಾಡು ಪದ್ಮಗೊಂಡ ಹುತ್ತಿನೊಳಗಿದ್ದಿರ್ತಕ್ಕಂಥ ಭಾಗ್ಯಗಳೆಲ್ಲ ಎಬ್ಬಿಸಿಕೊಂಡು ಕುರಿ ಕಾಯ್ಕೊತ ಹೋದ.
ಹೌದು. ಹೋದ ಹೋದ.
ಹೋಗಿ ಆ ಕುರಿ ಹಟ್ಟಿ ಹಾಕಿದ. ಕುರಿ ಒಳಗಿದ್ದಿರ್ತಕ್ಕಂಥ ಒಂದು ಕುರಿ ಜನ್ಮ ನೀಡಿತ್ತು, ಒಂದು ಮರಿಗೆ ಈದಿತ್ತು.
ಹೌದು ಹೌದಪ್ಪ ಹೌದು.
ಅವಾಗ ಜಗದ್ಗುರು ರೇವಣಸಿದ್ದೇಶ್ವರ ಕೈಲಾಸವನ್ನು ಬಿಟ್ಟು ಧರಿಗಿಳಿದು ಬಂದು ಕುತ್ತ.
ಹೌದಾ?
ಕುತ್ತು ಉಂಡಾಡು ಪದ್ಮಗೊಂಡ ಹೇಳ್ತಾನ, ಏ ಪದ್ಮಗೊಂಡ, ನಾ ಗಿಣ್ಣ ಉಣುವಂಗಾಗೈತೆ ಕುರಿಗಿಣ್ಣ, ಅದಕ್ಕೆ ಕುರಿಗಿಣ್ಣ ಕಾಸು ಕೊಡುವಂತ ಹೇಳಿದ.
ಓ ಹೌದು ಹೌದ್ರಿ.
ಅವಾಗ ಉಂಡಾಡು ಪದ್ಮಗೊಂಡು ಹೇಳ್ತಾನ, ಇಲ್ಲಿ ಬೆಂಕಿಲ್ಲ ಬಾನಿಲ್ಲ, ನಿನಗೆಲ್ಲಿ ತಂದು ನಾ ಉಣಸ್ಲಿ ಅಂತ ಕಾಲಕ್ಕೆ ಹೇಳ್ತಾನ.
ಹೌದಾ?
ಗಂಗಾರಾಜನ ಮಗಳು ಚುಮಲಾದೇವಿಗೆ ಗಂಧರಾಕ್ಷಸ ಒಯ್ದು ಇದೇ ಕಾಡಿನೊಳಗೆ ಮುಚ್ಚಿಟ್ಟಾದ.
ಹಾ ಹೌದು ಹೌದು.
ಆ ಗಂಧರಾಕ್ಷಸನ ಸಂಹಾರ ಮಾಡು, ಕೊನೆಗಳಿಗೊಳಗೆ ತಂದೆ ಮದುವೆ ಆಗುವ ಬೆಂಕಿ ತಗೊಂಡು ಮಾತು ಹೇಳಿ ಕಳುಹಿದ.
ಹೌದು ಯಪ್ಪ ಹೌದು.
ಮುಂದ ಗಂಧ ರಾಕ್ಷಸನ ಸಂಹಾರ ಮಾಡಿ ಬಾವನ್ನ ಬಿರುದಾವಳಿಗಳು ಹುಟ್ಟಿದ್ದು ಗಂತಲಕೇರಿ ಗುಡ್ಡದೊಳಗೆ. ನನ್ನ ಆತ್ಮೀಯ ಬಂಧುಗಳೇ, ಆ ಗಂಧ ರಾಕ್ಷಸನ ಸಂಹಾರ ಮಾಡಿ ಮುಂದೆ ಬೆಂಕಿ ತಂದು ಆ ಗುರುವಿಗೆ ಗಿಣ್ಣ ತಾನು ಉಂಡು ಕಾಲಾಂತರದೊಳಗೆ ಚುಮಲಾದೇವಿ ಜೋಡಿ ಮದುವೆ ಆದ.
ಹೌದಾ?
ಅಲ್ಲಿ ಅರಿಶಿನ ಹಚ್ಚಾರಿಲ್ಲ ಅಂತ ಕೇಳಿದ್ರು ಅವರು.
ಹಾ ಹೌದು ಹೌದು.
ಇಲ್ಲಿ ನಮಗೆ ಸಿದ್ಧಾಟಿಗೆ ತಿಳಿದ ಪ್ರಕಾರ, ನಮ್ಮ ಗುರುಗಳು ಹೇಳಿದ ಪ್ರಕಾರ, ಕುರಿ ಹಿಕ್ಕಿ ಏನ ತಿಕ್ಕಿ ನೋಡ್ರಿ ನೀವು,
ಏನಾದ್ರಿಪ್ಪ? ಹೌದಾ? ಜರಗಪ್ಪ ಬಾಬಾ.
ಒಂದ್ ಐದು ನಿಮಿಷ. ಕುರಿ ಹಿಕ್ಕಿ ಹಿಂಗ ಕೈಯಾಗ ಹಿಡಿದು ತಿಕ್ಕಿ ನೋಡ್ರಿ, ಏನಾದ್ರೂ ಅರಿಶಿಣ ಕಲರ್ ಆಗ್ತದ.
ಹೌದು ಹೌದು.
ಆ ಕುರಿ ಹಿಕ್ಕಿ ತಿಕ್ಕಿ ಕಿಸಂದ್ರ ಆ ಅರಿಶಿಣನೇ ಹಚ್ಚಾರ ತಿಳ್ಕೊಂಡು ಹಿಂಗ ನಮ್ಮ ಹಿರಿಯರ ವಾಡಿಕೆ ಐತಿ, ನಾವು ಹೇಳ್ಕೋತನೂ ಬಂದಾದ, ನಮ್ಮ ಹಿರಿಯರ್ನು ಹಿಂಗೆ ಹೇಳ್ಕೋತ ಹೊಂಟಾರ.
ಹೌದು ಬಂದ. ಹೌದು ಹೌದು.
ಇಲ್ಲ ರೇವಣ ಸಿದ್ಧ ಮಾಸ್ತರ್, ಇದು ಉತ್ತರ ತಪ್ಪ ಅಂದೆ.
ಬ್ಯಾರೆ ಏನಾರ ಇತ್ತಪ್ಪ ಅಂದ್ರ
ಮುಂದೆ ಭರಮದೇವರ ಜಲಕನ್ಯರಿಗೆ ಹಿಡ್ಕೊಂಡು ಅರಿಶಿಣ ಬಂದ ಅಂತ ಹೇಳಿ ಈ ಆಟನ ಹೂಡ್ತಿದೀನಿ.
ಹೌದಾ?
ಈ ಆಟ ಹೂಡ್ದೆಪ್ಪ ಅಂತಂದ್ರ ಇಂತಲ್ಲಿದ್ ಹಿಂಗ ಬಂದದ ಮಾಸ್ತಾರ ಅಂತ ಹೇಳಿ ಮುಂದಿನ ಪಳಕ್ ಬಿಡಿಸಿ ಹೇಳು. ನಂದೇನು ಇಲ್ಲ ಮಾಸ್ತಾರ, ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತೀನಿ, ಇಲ್ಲ ಸುಳ್ಳು ಹೇಳಿದಂದ್ರ ನಿನಗಲ್ಲ ನಿಮ್ಮ ಗುರುವಿಗೆ ಬಿಡಂಗಿಲ್ಲ.
ಹೌದು ಹೌದು. ದೈವದ ಕೂಡ ನಮ್ಮದು ಒಂದು ಚಪ್ಪಾಳೆ ಇರ್ತಾ.
ಹಾ, ಅದಕ್ಕೆ ಇನ್ನು ದೈವದವ್ರು ಅವ ಕೇಳೋಣ, ಅವ ಕೇಳಿರ್ತಕ್ಕಂಥ ಮಾತಿಗೆ ನೀವು ಉತ್ತರ ಕೊಟ್ಟಿರಿ.
ಹೌದು
ಮತ್ತೆ ನೀವೊಂದು ಏನ್ರ ಕೇಳ್ರಿ ಅಂತಂದ್ರ
ಹೌದು.
ಕೇಳ್ತೀವಿ ಇಲ್ಲ ಅವ್ರು ಕೇಳ್ಕೊತ ಹೋಕಾರ, ನೀವು ಹೇಳ್ಕೊತ ಹೋಗಂದ್ರೆ ಹೋಗ್ತೀವು.
ಅದಕ್ಕೆ
ಹಾ
ಕಮಿಟಿ ಅವರು ಒಂದು ಟರ ಹುಡ್ಯಾರ, ನೀ ಯಾ ಬೆಕ್ಕಾದ ಸಿದ್ಧರ ವಿಷಯ ಕೇಳ್ರಿ ಅಂತ ಹೇಳ್ಯಾರು.
ಹೋ ಹೇಳ್ಯಾರ ಹೇಳ್ಯಾರಪ್ಪ.
ಹಾಲು ಮತ್ತು ಸಿದ್ದರಾಮ, ಸೊನ್ನಲಿಗೆಯೇ ಸಿದ್ದರಾಮ.
ಹೌದಾ? ಹಾ ಹಾ.
ಸೊನ್ನಲಿಗೆ ಸಿದ್ದರಾಮ ಅಂದ್ರೆ ಸೊನ್ನಲಿಗೆ ಗ್ರಾಮಕ್ಕೆ ಚಾಮಲಾದೇವಿ ರಾಣಿದ್ದಳು.
ಹೌದು
ರಾಣಿದ್ದಿರ್ತಕ್ಕಂಥ ಸಮಯದೊಳಗ ಪವಾಡ ಮಾಡ್ಕೊತ ಬಂದ ಸೊನ್ನಲಿಗೆ ಸಿದ್ದರಾಮ.
ಹೌದು.
ಆ ಸೊನ್ನಲಿಗೆ ಸಿದ್ದರಾಮ ದೇವಿಗೊಂದು ನಾಣ್ಯ ಕೊಟ್ಟಾನ.
ಹಾ ಹಾ.
ಒಂದು ನಾಣ್ಯ ಅಂತಂದ್ರೆ ಒಂದು ರೂಪ್ ಒಂದು ರೂಪಾಯಿ ಗಾಲಿ ಕೊಟ್ಟಾನ.
ಹೌದಾ?
ಒಂದ್ ರೂಪಾಯಿ ಗಾಲಿ ಎಂಥದಿತ್ತು ಕೇಳಿದ್ರೆ ಅದು ಬಂಗಾರ ವರ್ಣದಿತ್ತು.
ಹಾ ಹಾ.
ಅವಾಗ ಆ ಒಂದ್ ರೂಪಾಯಿ ಗಾಲಿಗೆ ಏನತ್ತ ಕರಿತಿದ್ರು.
ಹೌದು.
ಮತ್ತ ಆ ನಾಣ್ಯದ ಮೇಲೆ ಒಂದು ಒಂದು ಪ್ರಾಣಿ ಚಿತ್ರ ಇತ್ತು. ಆ ಪ್ರಾಣಿ ಚಿತ್ರ ಯಾವಾಗ ಇತ್ತು, ಇದೇ ಇತ್ತು.
ಹೌದು.
ಈ ನಾಣ್ಯಕ್ಕಿದೆ ಹೆಸರು ಕರಿತಿದಂದ್ರು ಉತ್ತರ ಕುಲ್ಲ ಕೊಟ್ನಾಳ್ ಸೋ ಮಾಸ್ತರ್ ವಿನ್ ಅಂತ ಹೇಳ್ಬಿಡ್ತೀನಿ ಸಬ್ದ.
ಹೌದು.
ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಕ್ಕೂ ಅಜ್ಜಾಗದೆ ನಮ್ಮ ಬಾಯಿ ಈಗಾಗಲೇ ತಮಗೆಲ್ಲರಿಗೆ ಆ ಜಾನಪದ ಪದ್ಯಗಳನ್ನು ಹಾಡಿ ನಮ್ಮ ಸುಚಿತ್ರವೇ ತಮ್ಮ ಎಲ್ಲರಿಗೂ ಕೂಡ ವಿಚಿತ್ರ ಮಾಡ್ಯಾಳ.
ಹಾ ಹೌದು
ಈಗ ನಮ್ಮ ಸಾವಿತ್ರಿ ಅವರು ಕೂಡ ತಮಗ ಒಂದು ಒಳ್ಳೆಯ ಜಾನಪದ ಪದ್ಯಗಳನ್ನು ನೀಡ್ತಾರಂತಕ್ಕಂಥ ಭರವಸೆ ಕೊಟ್ಟು ನನ್ನ ಎರಡು ಮಾತಿಗೆ ಮುಕ್ತ ಹೇಳ್ತೇನೆ.
ಹೌದು ಹೌದು.